ಎಲ್ಲ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ, ಎಲ್ಲ ಕೇಳಿಸ್ಕೊಳ್ಳಿ. ನಿನ್ನೆ ಪೊಲೀಸ್ನವರು ಯಾರು ಕಿಡಿಗೇಡಿಗಳಿದನ್ನ ಮಾಡಿದ್ರು ಕೃತ್ಯ, ಅವರನ್ನ ಅರೆಸ್ಟ್ ಮಾಡುವಂತ ಮಾತನ್ನ ನಿನ್ನೆ ಪೊಲೀಸರು ಕೊಟ್ಟಿದ್ರು. ಇವತ್ತು ಆರು ಜನರಲ್ಲಿ ಪೊಲೀಸ್ನವರಿಗೆ ಅರೆಸ್ಟ್ ಮಾಡಾಗಿದೆ. ಇನ್ನು ಪೊಲೀಸ್ನವರು ಸದ್ಯದಲ್ಲೇ ಅರೆಸ್ಟ್ ಮಾಡೋರಿದ್ದಾರೆ. ಇವತ್ತು ನಾನು ನಿಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ದೊಡ್ಡ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರಿ. ಇವಾಗ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ನಾವು ಈ ಜಾಗದಿಂದ ಇಲ್ಲ ಎಲ್ಲರೂ ಕೂಡ ತೆರಳಬೇಕು. ನಾವು ಈ ಜಾಗದಲ್ಲಿ ನಿನ್ನೆ ಎಲ್ಲಿ ಅನ್ಯಾಯ ಆಗಿತ್ತು ಅಲ್ಲಿ ಬಂದು ಇಡೀ ಏರಿಯಾದಲ್ಲಿ ಜನಕ್ಕೆ ಆತ್ಮಸ್ಥೈರ್ಯ ಕೊಡೋದಕ್ಕೆ ಮತ್ತೆ ಕಾನ್ಫಿಡೆನ್ಸ್ ಜನಕ್ಕೆ ಕೊಡೋದಕ್ಕೆ ನಾವೆಲ್ಲರೂ ಕೂಡ ಬಂದಾಗಿದೆ. ಎಲ್ಲರೂ ಕೂಡ ಹನುಮಾನ್ ಚಾಲೀಸ ಪಠಣ ಮಾಡಿದ್ದೀವಿ, ಘೋಷಣೆಗಳನ್ನು ಕೂಗಿದ್ದೀವಿ, FIR ಅನ್ನು ಗಟ್ಟಿ ಮಾಡಿಸಾಗಿದೆ. ನಿನ್ನೆ FIR ಅಲ್ಲಿ ಏನ್ ತಪ್ಪುಗಳಾಗಿತ್ತು ಅದು ನಿನ್ನೆನೆ ಪೊಲೀಸ್ನವರು ತಿದ್ದಿದ್ದಾರೆ. ಐದು ಜನನ ಅರೆಸ್ಟ್ ಮಾಡಾಗಿದೆ, ಇನ್ನೊಬ್ರನ್ನು ಅರೆಸ್ಟ್ ಮಾಡ್ತಾರೆ. ಇನ್ಯಾವತ್ತೂ ಈ ಭಾಗದಲ್ಲಿ ಈ ರೀತಿ ಇನ್ಸಿಡೆಂಟ್ಗಳು ಮತ್ತೆ ಆಗದಲೇ ಇರೋ ರೀತಿ ಎಲ್ಲ ಆಕ್ಷನ್ ತಗೋತೀವಿ ಅಂತ ಕೂಡ ಪೊಲೀಸರು ಭರವಸೆ ಕೊಟ್ಟಿದ್ದಾರೆ. ಇದು ನಮ್ಮೆಲ್ಲರ ಪ್ರಯತ್ನ ಗೆಲುವು.
ನೋಡಿ, ಮೊನ್ನೆ ಸಂಜೆ 6 ಗಂಟೆಗೆ ಮುಖೇಶ್ ಕುಮಾರ್ ಅನ್ನೋನು ನಮ್ಮ ಕಾರ್ಯಕರ್ತನೇ, ಅವನು ಆ್ಯಸ್ ಯೂಶುವಲ್ಲು 6 ಗಂಟೆನಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಹನುಮಾನ್ ಚಾಲೀಸ್ ಹಾಕಿದ್ದಾನೆ, ಪೂಜೆ ಮಾಡಿದ್ದಾನೆ. ಆದರೆ 6ರಿಂದ 7 ಜನ ಮುಸ್ಲಿಂ ಯುವಕರು ಅಲ್ಲಿ ಬಂದಿದ್ದಾರೆ. ಬಂದು ಅವ್ರಿಗೆ ಹೇಳಿದ್ದಾರೆ, ಯಾಕೆ ಹಾಕಿದ್ಯಾ ನೀನು ಹನುಮಾನ್ ಚಾಲೀಸು, ಯಾಕೆ ಹಾಕಬಾರ್ದು ಅಂತ ಕೇಳಿದ್ದಾರೆ. ಇಲ್ಲ, ಅಲ್ಲಿ ಅಜಾನ್ ಕುಗ್ತಾ ಇದೆ, ನೀನು ಯಾಕೆ ಹಾಕಿದ್ಯಾ ಅಂದ್ರೆ, ನನ್ನ ಇಷ್ಟ, ನನ್ನ ಅಂಗಡಿ, ನಾನು ಮಾಡ್ಕೋತೀನಿ, ಏನು ತಪ್ಪು ಅಂತ ಹೇಳಿದ್ದಾರೆ. ಹೀಗೆ ಮಾತಿಗೆ ಮಾತಿಗೆ ಜಗ್ದು ಎಳೆದು ಹೊಡೆದಿದ್ದಾರೆ. ಆ ಹುಡುಗನೂ ಫೈಟ್ ಮಾಡಿದ್ದಾನೆ. 6 ಜನ ಕೈ ಎತ್ತಿದ್ರು ಕೂಡ ಅವನು 6 ಜನಕ್ಕೂ ಫೈಟ್ ಕೊಟ್ಟಿದ್ದಾನೆ. ಆದರೆ ಏನು ಮಾಡಿದ್ದಾರೆ, ಕೆಳಗೆ ಬೀಳಿಸ್ಬಿಟ್ಟಿದ್ದಾರೆ. ಕೆಳಗೆ ಬೀಳಿಸಿದಾಗ ಅವನಿಗೆ ತಲೆಗೆ ಹೊಡೆದಿದ್ದಾರೆ, ಎದೆಗೆ ಹೊಡೆದಿದ್ದಾರೆ, ಬೆನ್ನಿಗೆ ಹೊಡೆದಿದ್ದಾರೆ, ಗಡ್ಡಕ್ಕೆ ಹೊಡೆದಿದ್ದಾರೆ, ಎಲ್ಲ ಕಡೆ ರಕ್ತ, ಪೂರ್ತಿ ಶರ್ಟು ರಕ್ತ ಆಗಿದೆ. ನಾನು ಏನು ಹನುಮಂತ ಭಜಂತ್ರಿ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರ ಹತ್ರ ಹೋದೆ. ಹೋಗಿ ಹೇಳಿದ್ದೀನಿ, ಕಂಪ್ಲೇಂಟ್ ತೊಗೊಂಡು ಇಮ್ಮಿಡಿಯೇಟಾಗಿ FIR ಹಾಕಿ ಅಂತ. ಮತ್ತು ಬೈ ನೇಮ್ ಹೇಳಿದ್ದೀನಿ ಯಾರ್ಯಾರು ಅಲ್ಲಿ ಇದು ಹಾಕ್ಕೊಂಡಿದ್ದಾರೆ ಅಂತೇಳಿ. ಅದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಯಾರು ಈಗ ಮೆಡಿಕಲ್ ರಿಪೋರ್ಟ್ ಮಾಡೋಕ್ಕೆ ಹೋಗಿದ್ದಾನೆ ಅವ್ನು ಬರಲಿ, ಆಮೇಲೆ ನಾನು ಮಾಡ್ತೀನಿ ಅಂದರು. ಅದಕ್ಕೆ ನಾನು ಅಂದೆ, ಒಂದು ವೇಳೆ ಅವ್ರು ಸತ್ತೋದ್ರೆ ಏನು ಮಾಡ್ತೀರಾ ನೀವು? ಸುಮೋಟೋ ಕೇಸ್ ತೊಗೊತೀರಾ? ಇಲ್ಲ ಅವ್ರ ತಂದೆ ಇಲ್ಲೇ ಇದ್ದಾರೆ, ಅವ್ರ ತಂದೆ ಕಂಪ್ಲೇಂಟ್ ಕೊಟ್ಟರೆ ಯಾಕೆ ಬೇಡ ಅಂತ ಇದ್ದೀರಾ ನೀವು? ಅವ್ರು ಡ್ರಾಗ್ ಆನ್ ಮಾಡಿದ್ರು. ಎಷ್ಟು ಡ್ರಾಗ್ ಆನ್ ಮಾಡಿದ್ರು ಅಂದರೆ ರಾತ್ರಿ 10 ಗಂಟೆವರೆಗೂ ಅವರು ರೆಡಿ ಇರಲಿಲ್ಲ. ಸೊ ಆ ಸಂದರ್ಭದಲ್ಲೇ ನಾನೇ ಮೀಡಿಯಾದವ್ರಿಗೆಲ್ಲ ಫೋನ್ ಮಾಡಿ ಬನ್ನಿ ಅಂತ ಕರೆದೆ. ಬಂದ ಮೇಲೆ ಆಗ ACPಗಳು ಇಬ್ಬರು ಬಂದರು, ಒಬ್ಬರು ಶೇಷಾದ್ರಿಪುರಂ, ಒಬ್ಬರು ಕಬ್ಬನ್ ಪಾರ್ಕ್ ಅವರು. ಏ ಇಲ್ಲ, ನಾವು ಮಾಡಿಸ್ತಾ ಇದ್ವಲ್ಲ, ಮಾಡಿಸ್ತಾ ಇಲ್ಲ, ಅವರು ನಡ್ಕೊಂಡಿರೋ ರೀತಿ ಆ ಥರ ಇದೆ. ಇವತ್ತಿನ ದಿವಸ ಒಬ್ಬನಿಗೆ ಅನ್ಯಾಯ ಆಗಿದೆ ಅಂದರೆ ಇವ್ರು ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತಾರಲ್ಲ. 25 ದಿವಸದ ಕೆಳಗಡೆ ಒಬ್ಬ ಸತೀಶ್ ಟಿ ಹೌಸ್ ಇದೇ ಜನ ಹೊಡೆದಿದ್ದಾರೆ. ಆ ಹೊಡೆದಾಗೂ ಕೂಡ ನೀವು ಯಾವುದು ಕಂಪ್ಲೇಂಟ್ ತೊಗೊಂಡಿಲ್ಲ, ವಾಪಸ್ ಕಳಿಸಿದ್ದೀರಾ. ಇದೆಲ್ಲ ಸರಿ ಇಲ್ಲ. ನ್ಯಾಯ ಕಾನೂನು ಅಂದಮೇಲೆ ನ್ಯಾಯ ಕೊಡಬೇಕು, ನ್ಯಾಯ ಕೊಡ್ತಾ ಇಲ್ಲ ಅಂತೇಳಿ ರಾತ್ರಿ ಕೊನೆಗೆ 12 ಗಂಟೆಗೆ ನಮಗೆ FIR copy ಕೊಟ್ಟರು. ಆ FIR copy ಕೊಡುವಂಥ ಸಂದರ್ಭದಲ್ಲಿ CCTV ಫುಟೇಜಲ್ಲಿ ಯಾರಿದ್ದಾರೆ ಅವ್ರನ್ನ ಹಾಕಬೇಕಾಗಿತ್ತು. ಅಲ್ಲಿ ಇಬ್ಬರನ್ನ ಹಿಂದೂಗಳನ್ನೂ ಹಾಕಿದ್ದಾರೆ. ಹಿಂದೂಗಳು ಹಾಕಿದಾಗ ನಾನು ವಿರೋಧ ಮಾಡಿದೆ. ಅದೆಂಗ್ರಿ ಹಾಕ್ತೀರಾ ನೀವು ಹಿಂದೂಗಳಿಗೆ? ಯಾವ ಕಾರಣದ ಮೇಲೆ ನೀವು ಹಿಂದೂಗಳನ್ನ ಹಾಕ್ತೀರಾ? ನೀವು ಅಲ್ಲಿ ಇಲ್ದಿದ್ದೆಲ್ಲ ಮುಸ್ಲಿಮ್. ಹಿಂದೂಗಳು ಯಾರಾದರೂ ಹೋಗಿ ಹನುಮಾನ್ ಚಾಲೀಸು ಹೇಳ್ಬೇಡ ಅಂತ ಹೇಳ್ತಾರೇನ್ರಿ? ಭಜನೆ ಮಾಡಬೇಡ ಅಂತ ಹೇಳ್ತಾರೇನ್ರಿ? ಇದೆಲ್ಲ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅವ್ರು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಅದು ವಿರೋಧ ಮಾಡೋದ್ ನಡುವೆನೂ ಆಮೇಲೆ ಏನು ಹೇಳಿದ್ರು ಅವರು, ACP Prakash Reddy ಅವರು, ನೀವೇನು ತಲೆ ಕೆಡಿಸ್ಕೋಬೇಡಿ, FIR ಆಗಲಿ, ಆಮೇಲೆ ನಾವು ಇಂಟರಾಗೇಟ್ ಮಾಡಿದಾಗ ಬೇಕಾದ್ರೆ ಇದು ಮಾಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ FIR ತೆಗೆದು ನಾವು ಹೊರಗಡೆ ಬಂದ್ವಿ. ಆವತ್ತು ಕೂಡಲೇ ಅರೆಸ್ಟ್ ಮಾಡಬೇಕು ಅಂದರೆ 3 ಜನ ಅರೆಸ್ಟ್ ಮಾಡಿದ್ದಾರೆ. 3 ಜನ ಯಾರು ಹೊಡೆದಿದ್ದಾರೆ ಅವ್ರು ಯಾರೂ ಇಲ್ಲ, ಅಮಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಡೇ ನಾನು ಕೇಳಿದೆ ಮತ್ತೆ ಏನಾಗಿದೆ ಅಂದರೆ ಇನ್ನೂ ಏನೂ ಆಗಿಲ್ಲ ಅಂದರು. ಸೊ ನಿನ್ನೆ ಅವ್ರ ಅಂಗಡಿಗೆ ಹೋದಾಗ, ಅಂಗಡಿ ಬಾಗಿಲು ತೆಗೆದಿದ್ದಾಗ ತೇಜಸ್ವಿ ಸೂರ್ಯ ಅವರು, PC Mohan ಅವರು ಎಲ್ಲರೂ ಬಂದಿದ್ದರು. ಆ ಸಂದರ್ಭದಲ್ಲೂ ನಾವು ಹೇಳಿದ್ದೀವಿ ಅರೆಸ್ಟ್ ಮಾಡಬೇಕು ಅಂತೇಳಿ. ಬೆಳಗ್ಗೆ ನಾನು 7:30ಗೆ ಫೋನ್ ಮಾಡಿ ಕೇಳಿದ್ದೀನಿ, ಇನ್ನು 3 ಜನನ ಅರೆಸ್ಟ್ ಮಾಡಿದ್ರ ಅಂದರೆ ಇನ್ನೂ ಇಲ್ಲ ಅಂತ ಹೇಳಿದ್ರು. ಈಗ ನಾವಿಲ್ಲೆಲ್ಲ ಬಂದ ಮೇಲೆ ಹೇಳ್ತಾರೆ ಇಲ್ಲ ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ. ಅಕ್ಯೂಸ್ಡ್ ಮೈನಲ್ಲಿ ಸುಲೇಮಾನು, ಹಫೀಜು ಮತ್ತು ಶಾನವಾಸ್ ಅವರು ಮೈನ್ ಇಲ್ಲಿ ಸುಮಾರು ಅಲ್ಲಿ ಏನು ಮಸೀದಿ ಇದೆ, ಅಲ್ಲಿ ಗಾಂಜಾ ಹೊಡ್ಕೊಂಡು ಸೊಲ್ಯೂಷನ್ ಹೊಡ್ಕೊಂಡು ಸುಮಾರು 10-12 ಜನ ಕಳೆದ 3 ತಿಂಗಳಿಂದ ಇದು ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ಇದು ಒಂದು ರೀತಿಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆದರೆ ನಾವು ಅನೇಕ ಸರಿ ಹೇಳಿದ್ದೀವಿ ಪೊಲೀಸ್ ಸ್ಟೇಷನಿಂದ, ನೀವು ಯಾರನ್ನಾದ್ರು ಸಿಬ್ಬಂದಿನ ಹಾಕಿ ನೀವು ಪಕ್ಕದ ರೋಡ್ಗೆ ಹೋದರೆ ಆ ಕಡೆ ಎಲ್ಲ ನಿಮ್ಗೆ ಏನಿದ್ರು ಬಾಂಗ್ಲಾದೇಶದಿಂದ ಬಂದ ಮುಸ್ಲಿಮರೇ ಹೆಚ್ಚಿಗೆ ಇದ್ದಾರೆ. ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಓಡಾಡೋಕ್ಕಾಗಲ್ಲ. ಹೆಂಗಸರು ನಮ್ಮ ಸ್ಥಳೀಯರು ಯಾರು ಕೂಡ ಓಡಾಡೋಕ್ಕಾಗಲ್ಲ ಗಾಣಿಗರಪೇಟೆ ಆ ಕಡೆ ಸುತ್ತಮುತ್ತ. ಇದನ್ನು ಅನೇಕ ಸರಿ ನಾವು ಹೇಳಿದ್ರು ಕೂಡ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ಗೆ ಯಾರೂ ಕೂಡ ಕಿವಿ ಕೊಡ್ತಾ ಇಲ್ಲ. ಇವತ್ತು ಈ ಇನ್ಸಿಡೆಂಟ್ ಆದಮೇಲೂ ಕೂಡ ಅವ್ರು ಇಂಟ್ರೆಸ್ಟ್ ಆಗಿ ತಗೊಳ್ಳೋಕ್ಕೆ ಅದೇನೋ ಒಂದು ರೀತಿಯಲ್ಲಿ ಕಾರ್ಯಾಚರಣೆ ಮಾಡೋ ಅನ್ನೋಂಥ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವೇನು ಹೇಳಿದ್ವಿ ನಿನ್ನೆನೆ ಅವ್ರಿಗೆ, ಇವತ್ತು ನೀವು 12:30 ಒಳಗಡೆ ಅರೆಸ್ಟ್ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿಸ್ಬಿಟ್ಟು ಧರಣಿ ಕೂತ್ಕೋತೀವಿ ಅಂತ ಹೇಳಿದ್ವಿ. ಹಾಗಾಗಿ ಇವತ್ತಿನ ದಿವಸ ವಾಲಂಟಿಯರ್ ಆಗಿ ಎಲ್ಲರೂ ಕೂಡ ಜನ ಬಂದಿದ್ದಾರೆ. ತಪ್ಪು ಎಲ್ಲ ಆಯಿತು ಅಂದರೆ ನಾವು 11 ಗಂಟೆಗೆ ಬಂದ್ಬಿಟ್ಟಿದ್ದಾರೆ. 12 ಗಂಟೆ 12:30ಗೆ ಹೇಳಿದರೆ 11 ಗಂಟೆಗೆ ಬಂದಿದ್ದಾರೆ. ಅಂದರೆ ಎಲ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಬಂದಿದ್ದಾರೆ. ಆದರೆ ಇವತ್ತವರೆಗೂ ಕೂಡ ಯಾರು ಇವತ್ತು ಪೊಲೀಸವರು ಇದ್ದಾರಲ್ಲ, ಏನು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ACP ಆಗಲಿ DCP ಆಗಲಿ, ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇಲ್ಲ. ಇವತ್ತು FIR ನೀವು ಸೇರಿಸಿದ್ದೀರ ಹಿಂದೂಗಳನ್ನ, ಆಯಿತು ಕರ್ಕೊಂಬನ್ನಿ, ಇಂಟರಾಗೇಟ್ ಮಾಡಿ, ಅವ್ರನ್ನಾದರೂ ಹಾಕಿದ್ದೀರಾ ನೀವು, ಅದನ್ನು ಮಾಡ್ತಾ ಇಲ್ಲ. ಇವತ್ತಿನ ದಿವಸ ಆ ಹುಡುಗ ಏನೋ ಸ್ವಲ್ಪ ಮುಖೇಶು ಗಟ್ಟಿ ಗಟ್ಟಿ ಮೊತ್ತದ ಆಳು ಫೈಟ್ ಮಾಡ್ದ, ನಾಳೆ ಯಾರು ಫೈಟ್ ಮಾಡ್ತಾರೆ? ಈ ರೀತಿ ಪ್ರತಿ ಸರಿ ನೀವು ಈ ಥರ ಮಾಡ್ತಾಯಿದ್ದಾರೆ ಅಂದರೆ ಹೆಂಗಾಗಿದೆ ಅಂದರೆ ನಮ್ಮ ದೇಶದಲ್ಲಿ ನಮಗೆ ರಕ್ಷಣೆ ಇಲ್ದಂಗೆ ಆಗಿದೆ. ನೀವು ಯಾವುದೋ ಒಂದು ಓಲೈಕೆ ರಾಜಕಾರಣದಲ್ಲಿ ಇವತ್ತಿನ ದಿವಸ ಅವ್ರ ಮತ ಬೇಕು ಅಂತೇಳಿ ಇವತ್ತು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಮತ್ತು ACP DCPಗಳಲ್ಲಿ ಇದ್ರ ಬಗ್ಗೆ ಗಮನ ಕೊಡಬೇಕು. ಆದರೆ ಎಲ್ಲೋ ಮೇಲ್ಗಡೆಯಿಂದ ಪ್ರೆಷರ್ ಬರ್ತಾ ಇದೆ ಅಂತೇಳಿ ನೀವು 6:30ಗೆ ಹೋಗಿದ್ದು 12 ಗಂಟೆವರೆಗೂ ನೀವು ಕಂಪ್ಲೇಂಟ್ ತೊಗೊಂಡು FIR ಹಾಕೋಕ್ಕಾಗಲ್ಲ ಅಂದರೆ ನಿಮ್ಮ ಸ್ಥಿತಿ ಪರಿಸ್ಥಿತಿ ಮತ್ತು ನಿಮ್ಮ ನಡವಳಿಕೆ ಯಾವ ರೀತಿ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತಿನ ದಿವಸ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ, ಒಂದಾಗಿ ಇವತ್ತಿನ ದಿವಸ ಹೋರಾಟ ಮಾಡಿದ್ದಾರೆ. ಹೌದು, ಈಗ ಶೋಭಾ ಕರಂದ್ಲಾಜೆನೂ ಬಂದರು. ಈಗ ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಹೋದರು. ನಾನು ಇಷ್ಟೇ ಹೇಳಿದ್ದು, ಇಲ್ಲಿ ಬಂದಿರೋಂಥ ಕಾರ್ಯಕರ್ತರನ್ನ ಯಾರಪ್ಪ ನೋಡ್ತಾರೆ, ನಾವೆಲ್ರಿಗೂ 12:30 ಹೇಳಿದ್ದೀವಿ. 12:30ವರೆಗೂ ನಾವೆಲ್ಲರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆಮೇಲೆ ಅವ್ರಾಗ ಅವರೇ ಹೋಗ್ತಾರೆ. ಇಲ್ಲ ಮೆರವಣಿಗೆ ಮಾಡ್ತೀರಾ, ಇತ್ತು ಮೊದಲು ಮೆರವಣಿಗೆ ಮಾಡಬೇಕು, ಹನುಮಾನ್ ಚಾಲೀಸ್ ಮಾಡಬೇಕು ಅಂತ ಇತ್ತು, ಇಲ್ಲ ಅಂತಲ್ಲ. ಅಲ್ಲೇ ಅಂಗಡಿ ಮುಂದೆ ನೀವು ಅಂಗಡಿನೇ ಕ್ಲೋಸ್ ಮಾಡಿಸಿದ್ದೀರ. ಹಾಗಾಗಿ ನಾವು ಇಲ್ಲೇ ರೋಡಲ್ಲಿ ಕೂತ್ಕೊಂಡು ಇವತ್ತಿನ ದಿವಸ ಹನುಮಾನ್ ಚಾಲೀಸ್ ಹೇಳಿ ಹೇಳ್ತೀವಿ ಅಂತೇಳಿ. ಆದರೆ ಇವತ್ತಿನ ದಿವಸ ಅವ್ರಿಗೆ ಸಿಬ್ಬಂದಿಗಳು ಬರ್ತಾರೆ. ಸಹಜವಾಗಿ ಇವತ್ತಿನ ದಿವಸ ಪೊಲೀಸು ಅಂದರೆ ಎಲ್ಲರೂ ಕಾರ್ಯಕರ್ತರು ಎದುರ್ತಾರೆ, ಇಲ್ಲ ಅಂತಲ್ಲ. ಎಷ್ಟೇ ಜನ ಸೇರಿದ್ರು ಕೂಡ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಒಬ್ಬೊಬ್ಬರು ತೆರಳ್ತಾ ಇದ್ದೀವಿ.
ವಿಷಯಕ್ಕೆ ಇವತ್ತೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರಲ್ಲ ಅದ್ರ ಹೆಸರು?
ಈಗ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ರಾಜಕಾರಣ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಒಂದು ಕಾನೂನು, ಮುಸಲ್ಮಾನರಿಗೆ ಒಂದು ಕಾನೂನು. ಶಾಂತಿಯಿಂದ ಇರೋಕ್ಕೆ ಅವರೇ ಬಿಡ್ತಾ ಇಲ್ಲ. ಇವತ್ತು ಮುಸಲ್ಮಾನರು ಒಂದು ಅಂಗಡಿಯಲ್ಲಿ ಬಂದು ನಮ್ಮ ಧರ್ಮದ ಒಂದು ಹಾಡನ್ನು ನಾವು ಹಾಕಿದರೆ ಅದನ್ನು ತಡೀತಾರೆ. ಅದು ತಡೆಯೋದಿಲ್ಲ, ನಾವು ಅದನ್ನು ನಿಲ್ಲಿಸೋದಿಲ್ಲ, ನಮ್ಮ ಪಾಡಿಗೆ ನಾವು ನಮ್ಮ ಅಂಗಡಿಯಲ್ಲಿ ಹಾಕಿದ್ದೀವಿ ಅಂದಾಗೂ ಅದನ್ನು ವಿರೋಧಿಸಿ 6-7 ಮುಸಲ್ಮಾನ್ ಹುಡುಗರು ಬಂದು ನಿರ್ದಾಕ್ಷಿಣ್ಯವಾಗಿ ಅವನಿಗೆ ಹೊಡಿತಾರೆ. ಹೊಡೆದ ಮೇಲೂ ಸಹ ಅದ್ರ ಬಗ್ಗೆ ಯಾವ ಪ್ರತಿಕ್ರಿಯೆ ಯಾವ ಇಲ್ಲಿನ ಲೋಕಲ್ ಶಾಸಕರಾಗಲಿ, ಮಿನಿಸ್ಟರ್ಗಳಾಗಲಿ ಅಥವಾ ಸರ್ಕಾರವಾಗಲಿ ಯಾವುದೇ ಉತ್ತರನ ಕೊಡೋದಿಲ್ಲ. ಅದೇ ರೀತಿ ರಾತ್ರಿ ಆಗ್ತಿದ್ದಂಗೆ ಮುಖೇಶ್ ಅನ್ನೋ ಯಾರಿಗೆ ಒದೆ ತಿಂದಿದ್ದಾನಲ್ಲ ಅವನಿಗೆ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಇದ್ಯಾವ ರೀತಿಯ ಕಾನೂನು, ಇದ್ಯಾವ ರೀತಿಯ ನ್ಯಾಯ? ಅಂದರೆ ಹಿಂದೂಗಳನ್ನ ಶಾಂತಿ ಇರೋರನ್ನ ಅವ್ರು ಕೆರಳಿಸ್ತಾ ಇದ್ದಾರೆ. ಹಿಂದೂಗಳು ಶಾಂತಿಯಿಂದ ಇರಕ್ಕೆ ಇವರು ಕಾಂಗ್ರೆಸ್ನವರು ಬಿಡ್ತಾ ಇಲ್ಲ. ಈ ನೀತಿಯನ್ನು ನಾವು ವಿರೋಧಿಸ್ತೀವಿ. ಅದಕ್ಕೋಸ್ಕರ ಎಲ್ಲ ಹಿಂದೂಗಳಿಗೆ ಏನು ಕರೆ ಕೊಡ್ತೀವಿ, ಇನ್ನು ಮುಂದೆ ನಾವು ಶಾಂತಿಯಿಂದ ಕೂರಕ್ಕೆ ಆಗಲ್ಲ. ಆದರೆ ಅವ್ರನ್ನ ನಾವು ಏನಂತಾರಲ್ಲ, ಈ ಅವ್ರನ್ನ ಎಬ್ಬಿಸ್ತಾ ಇಲ್ಲ. ಆದರೆ ಈ ರೀತಿ ಆದಾಗ ತನ್ನಷ್ಟು ತಾನೇ ಹಿಂದೂ ಎದ್ದು ನಿಂತ್ಕೋತಾನೆ. ಒಬ್ಬ ಸಿಂಗಲ್ ಮನುಷ್ಯ 4 ಜನರ ಜೊತೆಗೆ ಫೈಟ್ ಮಾಡಿದಾನೆ ಅಂದರೆ ಅವನಿಗೆ ಎಷ್ಟು ನೋವಾಗಿರ್ಬೇಕು. ಒಬ್ಬ ಸಿಂಗಲ್ ಮನುಷ್ಯ ಹೋಗಿ 5 ಜನ ಮುಸಲ್ಮಾನ್ ಹುಡುಗರ ಜೊತೆಗೆ ಫೈಟ್ ಮಾಡಿದ್ದಾನೆ, ಅದೆಲ್ಲ ದೃಶ್ಯ CCTVಯಲ್ಲಿದೆ. ಅಲ್ಲೇನು ಮುಚ್ಚುಮರೆ ಅನ್ನೋದೇನು ಇಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರಕ್ಕೂ DCP ಆಫೀಸ್ನವರಿಗೂ ಕಮಿಷನರ್ಗೂ ಏನು ಹೇಳೋದು ಅಂದರೆ ಕಾನೂನು ಸುವ್ಯವಸ್ಥೆನ ಕಾಪಾಡ್ಕೊಳ್ಳಿ. ಇದೇ ರೀತಿ ಆದರೆ ಯಾವ ಕಡೆ ಹೋಗ್ತಾ ಇದೆ ಈ ಕರ್ನಾಟಕ ಅನ್ನೋದು ಗೊತ್ತಾಗ್ತಾ ಇಲ್ಲ. ಶಾಂತಿನ ಕಾಪಾಡಿಸ್ಬೇಕು ಅಂತೇಳಿ ನನ್ನ ಕಡೆಯಿಂದ ವಿನಂತಿ. ಯಾವುದೇ ಪಕ್ಷದವರಾಗಲಿ, ಭಾರತೀಯ ಜನತಾ ಪಾರ್ಟಿಯವರಾಗಲಿ, ಕಾಂಗ್ರೆಸ್ನವರಾಗಲಿ, ತುಷ್ಟೀಕರಣ ರಾಜಕಾರಣ, ಒಬ್ರಿಗೊಂದು, ಒಬ್ರಿಗೆ ಬೆಣ್ಣೆ ಒಬ್ರಿಗೆ ಸುಣ್ಣ ಅನ್ನ ಮಾಡಬಾರ್ದು ಕಣ್ಣಿಗೆ. ಎಲ್ಲರೂ ಸೇರಿ ಆಮೇಲೆ ಹಿಂದೂಗಳು ಕೆರಳಕ್ಕೆ ಟೈಮ್ ಹಿಡಿಯಲ್ಲ. ಹಿಂದೂಗಳು ಕೆರಳಿದ್ರೆ ಎಲ್ಲರಿಗೂ ಸುಮ್ಮನೆ ಶಾಂತಿಯುತವಾಗಿರೋ ಕರ್ನಾಟಕನ ಅಶಾಂತಿಗೆ ಕೆಡವುತ್ತೀರ
ಏನ್ ಟಾರ್ಗೆಟ್ ಇಟ್ಟು ಮಾಡ್ತಿದಾರ ಏನ್ ಸರ್?
ಸರ್? ಅವ್ರ ಟಾರ್ಗೆಟ್ ಏನು? ಯಾವಾಗೂ ಒಂದೇ ಟಾರ್ಗೆಟ್, ಹಿಂದೂಗಳು. ಕಾಂಗ್ರೆಸ್ ಧರ್ಮದ, ಅದರಲ್ಲೂ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಇವ್ರ ಧರ್ಮ ಏನಂದ್ರೆ ಹಿಂದೂಗಳು ಟಾರ್ಗೆಟ್. ಹಿಂದೂಗಳಿಗೆ ಏನಾದರೂ ಮಾತಾಡಬಾರ್ದು, ಸೈಲೆಂಟ್ ಇದ್ಬಿಡ್ಬೇಕು. ಅವ್ರು ಏನು ಮಾಡಿದ್ರು ನಡಿ, ಓಕೆ. ಎಲ್ಲಿವರೆಗೂ ಇದನ್ನು ಸಹಿಸ್ಕೊಳ್ಳೋದು? ಈ ಎಲೆಕ್ಷನ್ ಹೊತ್ತಲ್ಲಿ ಯಾವ ರೀತಿ ಅವ್ರು ನಡೆದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿ ಇದು ಮಾಡಿದ ತಪ್ಪು ಅಂತ ಹೇಳಿದ್ರೆ ಹಿಂದೂಗಳು ಅವ್ರ ಜೊತೆ ನಿಲ್ಲೋರು. ಅದನ್ನ ಮಾಡಲಿಲ್ಲ. ಸೈಲೆಂಟ್ ಇರೋದು, ಸೈಲೆಂಟ್ ಇರೋದು ಎಷ್ಟು ದಿನ ಅಂತ ಸೈಲೆಂಟ್ ಇರ್ತಾರೆ, ಎಷ್ಟು ದಿನ ಒದೆ ತಿಂತ ಇರೋದು. ಅದೇ ನಾನು ಹೇಳೋದು, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ಕೊಂಡು ಹೋದ್ರೆ ಎಲ್ಲ ಸರ್ಕಾರಕ್ಕೂ ಒಳ್ಳೇದು. ಧನ್ಯವಾದಗಳು.